ಕಥೆ: ಪರಿಪೂರ್ಣ ಬಂಗಾರದ ಜೀವನ. ಬೆಂಗಳೂರು ನಗರದ ಹೃದಯದಲ್ಲಿ ಮಹೇಂದ್ರ ಮತ್ತು ಪ್ರಿಯಾಂಕಾ ಎಂಬ ಶ್ರೀಮಂತ ದಂಪತಿ ತಮ್ಮ ಬಂಗಾರದ ಮನೆಯಲ್ಲಿ ಜೀವನ ನಡೆಸುತ್ತಿದ್ದರು. ನಗರದ ಎಲ್ಲರಿಗೂ ಅವರಿಗೆ ಪರಿಪೂರ್ಣ ಕುಟುಂಬ ಎಂಬ ಖ್ಯಾತಿ. ಬಂಗಾರದ ಮನೆ, ಆಧುನಿಕ ಕಾರುಗಳು, ಐಟಲಿಯನ್ ರೆಸ್ಟೋರೆಂಟ್ನಲ್ಲಿ ಭೋಜನ, ದೇಶಾದ್ಯಂತ ಪ್ರವಾಸಗಳು ಎಲ್ಲವೂ ಅವರ ದಿನಚರಿಯ ಭಾಗವಾಗಿತ್ತು. ಅವರ ಮಕ್ಕಳು ಆರ್ಯ ಮತ್ತು ಅನಿಯಾ ಶಾಲೆಯಲ್ಲಿಯೇ ಶ್ರೇಷ್ಠ ವಿದ್ಯಾರ್ಥಿಗಳಾಗಿದ್ದರು ಮತ್ತು ಹೊರಗಿನ ಜನರಿಗೆ ಮನೆಯೊಳಗಿನ ಪರಿಸ್ಥಿತಿ ಐಡಿಲಿಕ್ ಫ್ಯಾಮಿಲಿ ಲೈಫ್ ಅನ್ನು ತೋರಿಸುತ್ತಿದ್ದರು. ಆದರೆ ಮನೆಯೊಳಗೆ ವಿಷಯವು ಹತ್ತಿರದಿಂದ ನೋಡಿದರೆ ವಿಭಿನ್ನವಾಗಿತ್ತು. ಪ್ರತಿದಿನ ಮಹೇಂದ್ರ ಮತ್ತು ಪ್ರಿಯಾಂಕಾ ಅತ್ಯಂತ ನಿರೀಕ್ಷೆಗಳನ್ನು ಮಕ್ಕಳ ಮೇಲೆ ಒತ್ತುತ್ತಿದ್ದರು. ಮಕ್ಕಳಿಗೆ ಸ್ವತಃ ಆಸೆಗಳನ್ನು ತೋರಿಸಲು ಅವಕಾಶ ಕಡಿಮೆ, ಆದರೆ ಯಶಸ್ಸು ಮತ್ತು ಶ್ರೇಷ್ಠತೆಯ ಒತ್ತಡ ಎಂದಿಗೂ ಕಡಿಮೆಯಾಗಿರಲಿಲ್ಲ. ಆರ್ಯ ಹೃದಯದಲ್ಲಿ ಕನಸು ಬೆಳೆಸುತ್ತಿದ್ದರೂ, ತನ್ನ ತಂದೆಯ ನಿರೀಕ್ಷೆಗಳಿಗೆ ಅನುಗುಣವಾಗಿ ವೃತ್ತಿಪರ ಜೀವನವನ್ನು ಅನುಸರಿಸಬೇಕಾಯಿತು. ಅನಿಯಾದು ಕಲೆಯತ್ತ ಹಾದುಹೋಗಲು ಇಚ್ಛಿಸಿದರೂ, ಮನೆಯ ಒತ್ತಡ ಅವಳ ಕನಸುಗಳನ್ನು ತಡೆಗಟ್ಟುತ್ತಿತ್ತು. ಒಂದು ಸಂಜೆ ಮಹೇಂದ್ರ ಕಚೇರಿಯಿಂದ ಮನೆಗೆ ಬರುವ ವೇಳೆ ತನ್ನ ಮನಸ್ಸಿನಲ್ಲಿ ತೀವ್ರ ಚಿಂತೆ. ಹೊಸ ಕಾರ್ಪೊರೇಟ್ ಪ್ರಾಜೆಕ್ಟ್ ಒಂದು ಅಸಹ್ಯ ನಿರ್ಧಾರಕ್ಕೆ ಎತ್ತುವ ಮಾರ್ಗ ಎಂದು ತಿಳಿದುಕೊಂಡಿದ್ದ. ಪ್ರಿಯಾಂಕಾ ಮನಸ್ಸಿನಲ್ಲಿ ಮನೆಯ ಶಾಂತಿಯನ್ನು ಕಾಯ್ದುಕೊಳ್ಳುವ ಚಿಂತೆ, ಮಕ್ಕಳ ಭದ್ರತೆಯನ್ನು ಕಾಪಾಡುವ ಉತ್ಸಾಹ ಎಲ್ಲವೂ ಸಂಕಷ್ಟಪಟ್ಟು ಒದ್ದಾಡುತ್ತಿದ್ದವು. ಮಹೇಂದ್ರ ಮನಸ್ಸಿನಲ್ಲಿ ತೀರ್ಮಾನಿಸಿದರೆ ಎಲ್ಲವನ್ನೂ ನಿಗದಿಪಡಿಸಿ ಮುಂದುವರಿಯಬೇಕು. ಆದರೆ ಇದರಿಂದ ಕುಟುಂಬ ಪರಿಪೂರ್ಣ ಬಂಗಾರದ ಜೀವನಕ್ಕೆ ಏನು ಆಗಬಹುದು ಎಂಬ ಅಂಜಿಕೆ ಸಹ ಇದ್ದು, ಸುತ್ತಲ ನಿರೀಕ್ಷೆಗಳ ಒತ್ತಡವಿತ್ತು. ಮಹೇಂದ್ರ ಹೊಸ ಕಾರ್ಪೊರೇಟ್ ಮೀಟಿಂಗ್ಗೆ ಹೊರಟಾಗ ಅವನ ಮನಸ್ಸಿನಲ್ಲಿ ಒಂದು ಗಾಢವಾದ ಆತಂಕ ಇದ್ದು, ಈ ಪ್ರಾಜೆಕ್ಟ್ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು ಎಂದು ಅವನು ತಿಳಿದಿದ್ದ. ಈ ಪ್ರಾಜೆಕ್ಟ್ನ ಅಡಿಯಲ್ಲಿ ಕಂಪನಿಯ ಬಹಳ ಹಣವು ನೇರವಾಗಿ ಅನುಸರಿಸಿದ ಕೈಗಳಿಗೆ ಹೋಗುವ ಅಪಾಯ ಉಂಟು. ಮಹೇಂದ್ರ ಜಾಗ್ರತೆಯಿಂದ ತನ್ನ ನಿರ್ಧಾರ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಆ ಹಣದ ಮೋಸವು ಅವನಲ್ಲಿ ಭಯ ಹುಟ್ಟಿಸಿತು. ಪ್ರಿಯಾಂಕಾ ಮನೆಗೆ ಬರುವ ಹೊತ್ತಿನಲ್ಲಿ ಮಗುವಿನ ಭದ್ರತೆ ಕುರಿತು ಚಿಂತಿಸಿದರು. ಅವಳು ಅರಿತುಕೊಂಡಳು, ಈ ಪ್ರಾಜೆಕ್ಟ್ ಒಂದು ಕ್ಷಣದಲ್ಲಿ ಕೃತಕ ಪರಿಪೂರ್ಣತೆಯನ್ನು ಹಾನಿಗೊಳಿಸಬಹುದು. ಮಕ್ಕಳಿಗೆ ಯಾವುದೇ ಅನಾಹುತ ಸಂಭವಿಸಬಾರದು. ಆದರೆ ಮನೆಯೊಳಗಿನ ಬಂಗಾರದ ಜೀವನ ಉಳಿಯುವುದನ್ನು ಹೇಗೆ ಖಾತ್ರಿಪಡಿಸಬೇಕು ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಗಂಟುಕಟ್ಟಿತು.
ಅದೇ ಸಮಯದಲ್ಲಿ ಅವನ ಜ್ಞಾನಿ ಸಹೋದ್ಯೋಗಿಗಳ ಕಾಕಾ ರಾಮು ಮನೆಗೆ ಬಂದರು. ಅವರು ಮಹೇಂದ್ರಗೆ ಹೇಳಿದರು, "ನೀವು ಈ ಪ್ರಾಜೆಕ್ಟ್ನೊಂದಿಗೆ ಮುಂದುವರಿದರೆ ಸಂಪೂರ್ಣ ಪ್ರತಿಫಲ ಪಡೆಯುತ್ತೀರಿ. ಆದರೆ ಒಂದು ತಪ್ಪು ಮತ್ತು ಎಲ್ಲವೂ ನಾಶವಾಗುತ್ತದೆ. ಜಾಗ್ರತೆಯಿಂದ ನಡೆದುಕೊಳ್ಳಿ." ಮಹೇಂದ್ರ ಒತ್ತಡದಲ್ಲಿದ್ದರೂ ತನ್ನ ಆತ್ಮವಿಶ್ವಾಸವನ್ನು ಕಾಪಾಡಿ ಮುಂದುವರಿಯಲು ತೀರ್ಮಾನಿಸಿದರು. ಅವರು ಈ ಸಮಯದಲ್ಲಿ ಅರಿತುಕೊಂಡರು, ಶ್ರೀಮಂತಿಕೆಯ ಬಹಳ ಮುಖ್ಯ ಅಂಶವೆಂದರೆ ಹಣ ಮಾತ್ರವಲ್ಲ, ವಿಶ್ವಾಸ, ಬುದ್ಧಿ ಮತ್ತು ಸಮಯದ ನಿರ್ವಹಣೆ ಕೂಡ ಮುಖ್ಯ. ಆ ದಿನ ಸಂಜೆ ಮಹೇಂದ್ರ ತನ್ನ ಲೆಕ್ಕ ಪರಿಶೀಲನೆ ನಡೆಸಿದಾಗ ಅಚ್ಚರಿಯೊಂದು ಎದುರಾಯಿತು. ಹಣದ 1 ಲಕ್ಷ ರು ಕಾಣೆಯಾಗಿತ್ತು ಮತ್ತು ಅದನ್ನು ಅವನ ಅತ್ಯಂತ ವಿಶ್ವಾಸಾರ್ಹ ಸಹೋದ್ಯೋಗಿಯ ಖಾಸಗಿ ಖಾತೆಗೆ ಕಳುಹಿಸಲಾಗಿತ್ತು. ಬಂಗಾರದ ಜೀವನದ ಹೊರೆ ಕ್ಷಣಗಳಲ್ಲಿ ಬದಲಾಯಿತು. ಮಹೇಂದ್ರ ಮತ್ತು ಪ್ರಿಯಾಂಕಾ ಈ ಘಟನೆ ಎದುರಿಸುತ್ತಿರುವಾಗ ಮನೆಯೊಳಗಿನ ಪರಿಪೂರ್ಣತೆಯ ಭಾವನೆಗಳು ಮುರಿದು ಹೋಗುತ್ತವೆ. ಹಣದ 1 ಲಕ್ಷ ರು ಮಾಯವಾದ ಸಂದರ್ಭದಲ್ಲಿ ಮಹೇಂದ್ರ ಮತ್ತು ಪ್ರಿಯಾಂಕಾ ಮನೆಯೊಳಗೆ ತೀವ್ರ ಆತಂಕ ಒಳಗಾದರು. ಈ ಘಟನೆ ಅವರ ಬಂಗಾರದ ಜೀವನದ ಪರಿಪೂರ್ಣತೆಗೆ ದೊಡ್ಡ ಬಂಗಾರದ ಹಲ್ಲೆ ಹಾಕಿದಂತಾಯಿತು. ಮಹೇಂದ್ರ ಮನೆಯಲ್ಲಿಯೇ ಕುಳಿತಿದ್ದ. ತನ್ನ ಆತ್ಮೀಯತೆಯನ್ನು ಹುಡುಕುತ್ತಾ ಯಾವ ತಪ್ಪು ನಡೆದಿದೆಯೋ ಎಂದು ತೀವ್ರ ಚಿಂತಿಸುತ್ತಿದ್ದ. ಪ್ರಿಯಾಂಕಾ ಕೂಡ ಮಕ್ಕಳ ಹತ್ತಿರ ಹೋಗಿ ಅವರ ಭದ್ರತೆ ಮತ್ತು ಭಾವನೆಗಳಿಗೆ ತಾಕೀತು ಮಾಡುತ್ತಿದ್ದಳು. ಆ ಸಮಯದಲ್ಲಿ ಅನಿಯಾ ಮನೆಯಲ್ಲಿನ ಶಾಂತಿ ಕಳೆದುಕೊಂಡಿರುವುದನ್ನು ನೋಡಿದಾಗ ತನ್ನ ಧೈರ್ಯವನ್ನು ಪ್ರದರ್ಶಿಸಿ ತಾಯಿಯತ್ತ ಬಂದು ಹೇಳಿದರು, "ತಾಯಿ, ನಾವೆಲ್ಲ ಒಟ್ಟಾಗಿ ಇದ್ದರೆ ಯಾವ ಸಂಕಷ್ಟವೂ ನಮ್ಮನ್ನು ಹಿಂಬಾಲಿಸಲಾರದು. ಹಣವಲ್ಲದ ಪ್ರೀತಿ ಮತ್ತು ವಿಶ್ವಾಸವೇ ನಿಜವಾದ ಶಕ್ತಿ." ಮಹೇಂದ್ರ ಈ ಮಾತು ಕೇಳಿ ಮರುಸಿದ್ಧಿ ಪಡೆದು ಸಹೋದ್ಯೋಗಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ತೀರ್ಮಾನಿಸಿದರು. ಅವರು ಹಣವನ್ನು ಹಾಳು ಮಾಡಿರುವ ವ್ಯಕ್ತಿಯನ್ನು ಹುಡುಕಿ ತನ್ನ ವೈಭವ ಮತ್ತು ಬಲವನ್ನು ಬಳಸಿಕೊಂಡು ಸತ್ಯವನ್ನು ಹೊರತರುವ ಯತ್ನ ಮಾಡಿದರು. ಆ ಮಧ್ಯಾಹ್ನ ಮಹೇಂದ್ರ ಅಚ್ಚರಿಯೊಂದು ಕಂಡರು. ಹಣದ ಲಕ್ಷ ರೂಪಾಯಿ ಕೇವಲ ಮಾಯವಾಗಿಲ್ಲ, ಅದು ಸಹೋದ್ಯೋಗಿಯ ಖಾಸಗಿ ಖಾತೆಗೆ ಹೋದಂತೆ ತೋರುವಂತೆ ಇಟ್ಟಿದ್ದ ಕಟಾಕ್ಷವಾಗಿತ್ತು. ಈ ಸಹೋದ್ಯೋಗಿ ತನ್ನ ದುರುದ್ದೇಶವನ್ನು ಬಲವಾಗಿ ಮುಚ್ಚಿಟ್ಟಿದ್ದ. ಆದರೆ ಮಹೇಂದ್ರ ಬುದ್ಧಿವಂತಿಕೆ ಮತ್ತು ಜಾಗ್ರತೆಯಿಂದ ಎಲ್ಲವನ್ನೂ ಹೇರಿದರು. ಈ ಘಟನೆ ಕುಟುಂಬದ ಬಲವನ್ನು ಮತ್ತಷ್ಟು ಬಲಪಡಿಸಿತು. ಮಹೇಂದ್ರ ಮತ್ತು ಪ್ರಿಯಾಂಕಾ ಅರಿತುಕೊಂಡರು, ಸಂಪತ್ತು ಮಾತ್ರ ಬಲವಲ್ಲ, ಪರಸ್ಪರ ನಂಬಿಕೆ ಮತ್ತು ಪ್ರೀತಿ ಅತಿ ದೊಡ್ಡ ಶಕ್ತಿ. ಅವರು ತಮ್ಮ ಮಕ್ಕಳಿಗೆ ಇದು ನಿಜವಾದ ಜೀವನ ಪಾಠವಾಗಿದೆ ಎಂದು ತಿಳಿಸಿದರು. ಹಣ ಕಳೆದುಹೋದರೂ ಕುಟುಂಬದ ಪ್ರೀತಿ ಕಳೆದುಕೊಳ್ಳಬಾರದು.
ಮಹೇಂದ್ರ ಮತ್ತು ಪ್ರಿಯಾಂಕಾ ಮನೆಗೆ ವಾಪಸ್ ಬರುವ ವೇಳೆ ಅವರು ಮನಸ್ಸಿನಲ್ಲೊಂದು ಹೊಸ ದೃಢನಿಶ್ಚಯವನ್ನು ಹೊಂದಿದ್ದರು. ಹಣದ 1 ಲಕ್ಷ ರು ಕಳವು ಅವರ ಪರಿಪೂರ್ಣ ಜೀವನಕ್ಕೆ ಸಂಕೇತವಾಗಿ ತೋರುತ್ತಿತ್ತು. ಆದರೆ ಕುಟುಂಬದ ಬಲವು ನಿಜವಾದ ಆಸ್ತಿಯಾಗಿದೆ ಎಂದು ಅರಿತುಕೊಂಡಿದ್ದರು. ಆ ರಾತ್ರಿ ಮಹೇಂದ್ರ ತನ್ನ ಮನಸ್ಸಿನಲ್ಲಿ ತೀರ್ಮಾನಿಸಿದರು. ಹಣದ ತೊಂದರೆಯನ್ನು ಕಾನೂನು ಮೂಲಕ ಪರಿಹರಿಸಲು, ಆದರೆ ಮನೆಯ ಶಾಂತಿಯನ್ನು ಕಾಪಾಡುತ್ತಾ ಮುಂದುವರಿಯಬೇಕು. ಪ್ರಿಯಾಂಕಾ ತಮ್ಮ ಮಕ್ಕಳ ಹತ್ತಿರ ಬಂದು ಮನೆಯೊಳಗಿನ ಒತ್ತಡವನ್ನು ಕಡಿಮೆ ಮಾಡುವ, ಪ್ರತಿದಿನದ ಜೀವನವನ್ನು ಸರಳವಾಗಿಡುವ ಯೋಜನೆ ರೂಪಿಸಿದರು. ಆ ಸಮಯದಲ್ಲಿ ಮಹೇಂದ್ರ ಅವರಿಗೆ ಮತ್ತೊಂದು ಅಚ್ಚರಿಯ ಘಟನೆ ಎದುರಾದರು. ಸಹೋದ್ಯೋಗಿ ಮಾತ್ರ ಹಣ ಕಳವು ಅಲ್ಲ, ಅವನ ಬಡ ಕುಟುಂಬವನ್ನು ತೊಂದರೆಗೆ ಹಾಕಲು ಯೋಜನೆ ರೂಪಿಸಿದ್ದ. ಮಹೇಂದ್ರ ಮತ್ತು ಪ್ರಿಯಾಂಕಾ ತಮ್ಮ ಬುದ್ಧಿಶಕ್ತಿ ಮತ್ತು ಶಕ್ತಿಯ ಮೂಲಕ ಸಹೋದ್ಯೋಗಿಯ ದುರುದ್ದೇಶವನ್ನು ಬಹಿರಂಗಪಡಿಸಿ ಹಣವನ್ನು ವಾಪಸು ಪಡೆಯಲು ಯಶಸ್ವಿಯಾದರು. ಈ ಘಟನೆಯಿಂದ ಮನೆಗೆ ಬರುವ ಪರಿಸ್ಥಿತಿ ಬದಲಾಯಿತು. ಧೈರ್ಯ ಮತ್ತು ವಿಶ್ವಾಸವನ್ನು ಕಂಡು ಮಕ್ಕಳು ತಮ್ಮ ಕನಸುಗಳನ್ನು ತೋರಲು ಪ್ರೇರಿತರಾದರು. ಆರ್ಯ ತನ್ನ ಕನಸಿನ ಉದ್ಯಮ ಆರಂಭಿಸಲು ತೀರ್ಮಾನಿಸಿದ. ಅನಿಯಾ ಕಲೆ ಕಲಿಯಲು ಧೈರ್ಯ ಸಾಧಿಸಿದಳು. ಮಹೇಂದ್ರ ಮತ್ತು ಪ್ರಿಯಾಂಕಾ ಹಣ ಕಳೆದುಕೊಂಡದ್ದನ್ನು ಅಳೆಯದೆ ಪರಿಪೂರ್ಣತೆಯ ಹೊರಗಿನ ಶ್ರೀಮಂತಿಕೆಯನ್ನು ಅರಿತುಕೊಂಡರು. ಅದು ಪ್ರೀತಿ, ವಿಶ್ವಾಸ ಮತ್ತು ಕುಟುಂಬದ ಬಲದಲ್ಲಿದೆ. ಈ ಘಟನೆ ಬಂಗಾರದ ಜೀವನದ ಹೊರಗಿನ ಸ್ವಪ್ನ ಮತ್ತು ಅಸಲಿ ಬದುಕಿನ ಮಧ್ಯೆ ಭಿನ್ನತೆಯನ್ನು ಸ್ಪಷ್ಟವಾಗಿ ತೋರಿಸಿತು. 10 ಲಕ್ಷ ರೂಪಾಯಿ ಕಳೆದುಹೋಗಿದ್ದರೂ ಕೌಟುಂಬಿಕ ಬಂಧಗಳು ಮತ್ತು ಮಾನಸಿಕ ಶಾಂತಿ ನಿಜವಾದ ಸಂಪತ್ತು ಎಂದು ಅವರು ಅರಿತುಕೊಂಡರು. ಹಣ ಕಳೆದುಹೋಗಿ ಮಾಯವಾಗಿರುವ ಭಯವನ್ನು ಮೀರಿ ಮಹೇಂದ್ರ ಮತ್ತು ಪ್ರಿಯಾಂಕಾ ಮನೆಯೊಳಗೆ ತೀವ್ರ ಶಾಂತಿ ಮತ್ತು ನೆಮ್ಮದಿ ತಂದರು. ಅವರು ಅರಿತದ್ದು ಏನೆಂದರೆ, ಬಂಗಾರದ ಮನೆ, ನೂತನ ಕಾರುಗಳು, ಐಟಲಿಯನ್ ರೆಸ್ಟೋರೆಂಟ್ ಈ ಎಲ್ಲವೂ ಆಸ್ತಿಯ ಸಂಪತ್ತು. ಆದರೆ ನಿಜವಾದ ಶ್ರೀಮಂತಿಕೆ ಪರಿವಾರದ ಪ್ರೀತಿ, ನಂಬಿಕೆ ಮತ್ತು ಒಟ್ಟಾಗಿರುವ ಬಲ. ಆದರೆ ಈ ಪ್ರಕ್ರಿಯೆಯಲ್ಲಿಯೇ ಅವರ ಜೀವನಕ್ಕೆ ಹೊಸ ಸುಂದರತೆ ಸೇರುವುದಿತ್ತು. ಆರ್ಯ ತನ್ನ ಕನಸುಗಳನ್ನು ಮುಟ್ಟಲು ಧೈರ್ಯ ಪಡೆದು ತನ್ನ ಚಿಕ್ಕ ಉದ್ಯಮವನ್ನು ಪ್ರಾರಂಭಿಸಿದ. ಅನಿಯಾ ತನ್ನ ಕಲಾತ್ಮಕ ಪ್ರತಿಭೆಯನ್ನು ಅನಾವರಣ ಮಾಡಿ ಒಂದು ಲೋಕಪ್ರಸಿದ್ಧ ಪ್ರದರ್ಶನಕ್ಕೆ ಆಹ್ವಾನ ಪಡೆದಳು. ಮಹೇಂದ್ರ ಮತ್ತು ಪ್ರಿಯಾಂಕಾ ಮಕ್ಕಳ ಸಾಧನೆಗಳನ್ನು ನೋಡಿ ತಮ್ಮ ಜೀವನದಲ್ಲಿ ಹೊಸ ಉಲ್ಲಾಸವನ್ನು ಕಂಡರು. ಇದೇ ಸಮಯದಲ್ಲಿ ಮಹೇಂದ್ರ ಮನಸ್ಸಿನಲ್ಲಿ ತೀರ್ಮಾನಿಸಿದರು. ಹಣವು ಕೇವಲ ಸಾಧನ.
ಮಹೇಂದ್ರ ಮತ್ತು ಪ್ರಿಯಾಂಕಾ ತಮ್ಮ ಮನೆಯೊಳಗಿನ ಶಾಂತಿಯನ್ನು ಮರಳಿ ಪಡೆದರು. ಜೀವನದಲ್ಲಿ ಇನ್ನೂ ಅನಿರೀಕ್ಷಿತ ಘಟನೆಗಳು ಎದುರಾಗುತ್ತವೆ ಎಂಬುದನ್ನು ತಿಳಿದುಕೊಂಡರು. ಒಂದು ದಿನ ಮಹೇಂದ್ರ ತನ್ನ ಉದ್ಯಮದ ಹೊಸ ಯೋಜನೆಗಾಗಿ ನಗರದಲ್ಲಿನ ಮೀಟಿಂಗ್ಗೆ ಹೋದಾಗ ಅವನು ಒಂದು ಹಳೆಯ ಸ್ನೇಹಿತನನ್ನು ಭೇಟಿಯಾದರು, ಅಜಯ್. ಅವನು ಹಳೆಯ ಕಾಲೇಜು ಗೆಳೆಯ. ಅಜಯ್ ಈಗ ದೊಡ್ಡ ಸಾಮಾಜಿಕ ಚಾರಿಟಿ ಸಂಸ್ಥೆಯ CEO ಆಗಿದ್ದರು. ಅವರು ಮಹೇಂದ್ರಗೆ ಹೇಳಿದರು, "ನಿನ್ನ ಜೀವನದಲ್ಲಿ ಬದಲಾಯಿಸಿದ ಸಂಕಷ್ಟಗಳು ನಿಜಕ್ಕೂ ನಿನ್ನ ಬಲವನ್ನು ಕಂಡುಹಿಡಿಯಲು ನೆರವಾಯಿತು. ನಿನ್ನ ಕುಟುಂಬ ಮತ್ತು ನೀನು ಎದುರಿಸಿದ ಧೈರ್ಯವು ನಿಜವಾದ ಶ್ರೀಮಂತಿಕೆಯ ಸಂಕೇತ." ಈ ಭೇಟಿಯಿಂದ ಮಹೇಂದ್ರಗೆ ಹೊಸ ದಾರಿ ಪ್ರಾರಂಭವಾಯಿತು. ಅವರು ತಮ್ಮ ಉದ್ಯಮದ ಹಣದ ಭಾಗವನ್ನು ಸಮಾಜ ಸೇವೆಗೆ ಬಳಸಲು ತೀರ್ಮಾನಿಸಿದರು. ಪ್ರಿಯಾಂಕಾ ಕೂಡ ಮಕ್ಕಳೊಂದಿಗೆ ಚಾರಿಟಿ ಕಾರ್ಯಕ್ರಮಗಳಲ್ಲಿ ಸೇರಿ ತಮ್ಮ ಶ್ರೀಮಂತಿಕೆಯನ್ನು ಮಹತ್ವಪೂರ್ಣ ಪ್ರಯೋಜನಕ್ಕೆ ತರುವುದು ಹೇಗೆ ಎಂಬುದನ್ನು ತಿಳಿಸಿದರು. ಆದರೆ ಕಥೆಯಲ್ಲಿ ಹೊಸ ಟ್ವಿಸ್ಟ್ ಬಂತು. ಹಳೆಯ ಸಹೋದ್ಯೋಗಿ, ಹಣ ಕಳವು ಮಾಡಿದ ವ್ಯಕ್ತಿ ತಮ್ಮ ಕ್ಷಮೆಯನ್ನು ಕೇಳಲು ಬಂದು ಒಪ್ಪಿಕೊಂಡರು. ಮಹೇಂದ್ರ ಮತ್ತು ಪ್ರಿಯಾಂಕಾ ಹಣದ ಹಂಗು ಬಿಟ್ಟು ಕ್ಷಮೆ ಮತ್ತು ಹೊಸ ಆರಂಭವನ್ನು ಆಯ್ಕೆ ಮಾಡಿದರು. ಮಹೇಂದ್ರ ಮತ್ತು ಪ್ರಿಯಾಂಕಾ ಜೀವನದಲ್ಲಿ ಶಾಂತಿ ತರುವಾಗ ಉದ್ಯಮದಲ್ಲಿ ಹೊಸ ಅವಕಾಶಗಳು ಬಂದವು. ಅವರ ಯೋಜನೆಯಿಂದ ಲಭಿಸಿದ ಹಣದ ಒಂದು ಭಾಗವನ್ನು ಸಮಾಜಕ್ಕೆ ನೀಡಿದ ಪರಿಣಾಮ ಅವರ ಹೆಸರು ಉತ್ತಮ ಸೇವೆಗಾಗಿ ಪ್ರಸಿದ್ಧವಾಗಿತ್ತು. ಅವರು ಮತ್ತು ಮಕ್ಕಳಿಗೆ ಅರಿತುಕೊಂಡದ್ದು ಏನೆಂದರೆ, ಶ್ರೇಷ್ಠ ಜೀವನವೆಂದರೆ ಹಣದಿಂದ ಸಮಾಜದ ಮೇಲಿನ ಪ್ರಭಾವ ಮತ್ತು ಸ್ನೇಹ, ನಂಬಿಕೆ, ಪ್ರೀತಿ ಕಾಪಾಡುವುದರಲ್ಲಿ. ಆ ದಿನ ಸಂಜೆ ಅನಿಯಾ ತನ್ನ ಕಲಿಕೆಯ ಪ್ರದರ್ಶನಕ್ಕೆ ಹೋಗುತ್ತಿದ್ದಾಗ ಪ್ರಿಯಾಂಕಾ ಅವರನ್ನು ನೋಡಿದಳು. ಅನಿಯಾ ಕಲೆ ಮೂಲಕ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿ ಮನೆ ಮೇಲೆ ಸಂತೋಷವನ್ನೇ ಹರಡಿದಳು. ಆರ್ಯ ತನ್ನ ಉದ್ಯಮದಲ್ಲಿ ಹೊಸ ಯೋಜನೆಗಳನ್ನು ರೂಪಿಸಿ ತನ್ನ ಕಾರ್ಮಿಕರನ್ನು ಬಲಪಡಿಸಲು ಹೊಸ ಮಾರ್ಗಗಳನ್ನು ತೋರಿಸುತ್ತಿದ್ದ. ಆ ಸಮಯದಲ್ಲಿ ಮಹೇಂದ್ರ ಅವರಿಗೆ ಹೊಸ ಟ್ವಿಸ್ಟ್ ಎದುರಾಯಿತು. ಹಳೆಯ ಸಹೋದ್ಯೋಗಿಯ ಹಣ ಕಳವು ಮಾಡಿದ ವ್ಯಕ್ತಿ ಒತ್ತಾಯವಿಲ್ಲದೆ ಕ್ಷಮೆಯನ್ನು ಕೇಳಿ ತನ್ನ ತಪ್ಪನ್ನು ಒಪ್ಪಿಕೊಂಡು ತಮ್ಮ ಬದುಕಿನಲ್ಲಿ ಸರಿಯಾದ ಮಾರ್ಗ ಹಿಡಿಯಲು ನಿರ್ಧಾರ ಮಾಡಿಕೊಂಡ. ಮಹೇಂದ್ರ ಮತ್ತು ಪ್ರಿಯಾಂಕಾ ಅವರಿಗೆ ತಿಳಿಯಿತು, ಕ್ಷಮೆ ಮತ್ತು ಹೊಸ ಆರಂಭವು ಜೀವನದಲ್ಲಿ ನಿಜವಾದ ಶಕ್ತಿ. ಮಹೇಂದ್ರ ಮತ್ತು ಪ್ರಿಯಾಂಕಾ ತಮ್ಮ ಮಕ್ಕಳೊಂದಿಗೆ ಹೊಸ ಯೋಜನೆಗಳನ್ನು ರೂಪಿಸಿಕೊಂಡು ಜೀವನವನ್ನು ಹೆಚ್ಚು ಅರ್ಥಪೂರ್ಣ ಮತ್ತು ಸಂತೋಷದಂತೆ ನಡೆಸಲು ತೀರ್ಮಾನಿಸಿದರು. ಒಂದು ಬೆಳಗ್ಗೆ ಮಹೇಂದ್ರ ಮತ್ತು ಪ್ರಿಯಾಂಕಾ ಮನೆಯಲ್ಲಿ ಶಾಂತವಾಗಿದ್ದಾಗ ಅನಿರೀಕ್ಷಿತ ಕರೆ ಬಂದಿತು. ಅವರು ತಮ್ಮ ಹಳೆಯ ಉದ್ಯಮ ಸಹೋದ್ಯೋಗಿಯೊಬ್ಬರಿಂದ ಬಂದ ಸಂದೇಶ ನೋಡಿ ಅಚ್ಚರಿ ಪಡುವಂತೆ ಆಗಿತ್ತು.
ಅವನ ದುರುದ್ದೇಶ ಇನ್ನೂ ಸಂಪೂರ್ಣ ಮುಚ್ಚಿಲ್ಲ, ಆದರೆ ಅವರು ತಾವು ಮಾಡಿದ ತಪ್ಪನ್ನು ಸರಿಪಡಿಸಲು ಸಹಾಯ ಬೇಡಿದ್ದಾರೆ. ಮಹೇಂದ್ರ ಮೊದಲಿಗೆ ಗಂಭೀರ ಆತಂಕಕ್ಕೆ ಒಳಗಾದರು. ಆದರೆ ಪ್ರಿಯಾಂಕಾ ಹೇಳಿದರು, "ಧೈರ್ಯವಿಲ್ಲದೆ ನಾವು ಮತ್ತೆ ಭಯಕ್ಕೆ ಒಡೆಯುತ್ತೇವೆ. ಈ ಬಾರಿ ನಾವು ಜ್ಞಾನ, ಬುದ್ಧಿ ಮತ್ತು ಕುಟುಂಬದ ಬೆಂಬಲದಿಂದ ಕೆಲಸ ಮಾಡೋಣ." ಮಹೇಂದ್ರ ತಮ್ಮ ಮಕ್ಕಳಿಗೆ ವಿವರಣೆ ನೀಡಿ, ಒಟ್ಟಾಗಿ ನಿಂತು ಸಮಸ್ಯೆಯನ್ನು ಎದುರಿಸೋಣ ಎಂದು ಹೇಳಿದರು. ಆರ್ಯ ತನ್ನ ಉದ್ಯಮದ ತಂತ್ರಗಳನ್ನು ಉಪಯೋಗಿಸಿ ಹಣದ ಹರಿವನ್ನು ಟ್ರ್ಯಾಕ್ ಮಾಡಿತು. ಅನಿಯಾ ತನ್ನ ಕಲೆ ಮತ್ತು ಕ್ರಿಯಾತ್ಮಕತೆಯಿಂದ ಸಹೋದ್ಯೋಗಿಯ ಮನಸ್ಸಿನಲ್ಲಿ ಸರಿಯಾದ ಬದಲಾವಣೆ ತರಲು ಪ್ರಭಾವವನ್ನಿಟ್ಟಳು. ಈ ಪ್ರಯತ್ನದ ಮಧ್ಯೆ ಮಹೇಂದ್ರಗೆ ಮತ್ತೊಂದು ಅಚ್ಚರಿ ಎದುರಾಯಿತು. ಹಳೆಯ ದುರುದ್ದೇಶಿ ಸಹೋದ್ಯೋಗಿ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸಿ ನಿಜವಾದ ಸ್ನೇಹಿತನಾಗಿ ಬದಲಾದ. ಅವರು ಒಟ್ಟಾಗಿ ದುರ್ಬಲ ಹಣದ ಹಾದಿಯನ್ನು ಸರಿಪಡಿಸಿ ಸಮಾಜಕ್ಕೆ ಸಕಾರಾತ್ಮಕವಾಗಿ ಬಲಪಡಿಸಿದರು. ಈ ಘಟನೆ ಕುಟುಂಬಕ್ಕೆ ಹೊಸ ಜೀವನ ಪಾಠವನ್ನು ಕಲಿಸಿತು. ಸಂಕಷ್ಟಗಳು ಬಂದಾಗ ಒಟ್ಟಾಗಿ ನಿಂತು ನಿರ್ಧಾರ ಮತ್ತು ಧೈರ್ಯಗಳನ್ನು ಮುಂದೆ ಹೋಗುವುದೇ ನಿಜವಾದ ಶಕ್ತಿ. ಕ್ಷಮೆ ಮತ್ತು ದಯೆ ಹಳೆಯ ತಪ್ಪುಗಳನ್ನು ಸರಿಪಡಿಸಲು ಶಕ್ತಿಯಾಗಿದೆ. ಹಣ ಕಳೆದುಹೋದರೂ ಬಲವಾದ ಕುಟುಂಬ ಮತ್ತು ಸಂಬಂಧಗಳು ಜೀವನದಲ್ಲಿ ನಿಜವಾದ ಶ್ರೀಮಂತಿಕೆ. ಮಹೇಂದ್ರ ಮತ್ತು ಪ್ರಿಯಾಂಕಾ ಮಕ್ಕಳೊಂದಿಗೆ ಒಟ್ಟಾಗಿ ಹೊಸ ಯೋಜನೆಗಳ ಮೇಲೆ ಗಮನ ಹರಿಸಿ ಜೀವನವನ್ನು ಹೆಚ್ಚು ಅರ್ಥಪೂರ್ಣ, ಸಂತೋಷದ ಮತ್ತು ಪ್ರೇರಣೆಯುತವಾಗಿ ನಡೆಸಲು ತೀರ್ಮಾನಿಸಿದರು. ಮಹೇಂದ್ರ ಮತ್ತು ಪ್ರಿಯಾಂಕಾ ಕುಟುಂಬದ ಶಾಂತಿಯನ್ನು ಕಾಪಾಡಿ ಜೀವನವನ್ನು ಹೊಸ ಉತ್ಸಾಹದಿಂದ ನಡೆಸುತ್ತಿದ್ದರು. ಆದರೆ ಒಂದು ದಿನ ಉದ್ಯಮದಲ್ಲಿ ದೊಡ್ಡ ಅನಿರೀಕ್ಷಿತ ಸಮಸ್ಯೆ ಎದುರಾಯಿತು. ಒಂದು ಪ್ರಮುಖ ಪ್ರಾಜೆಕ್ಟ್ ಬಲವಾಗಿ ಹಿಂಬಾಲಿಸಲ್ಪಟ್ಟಿತು. ಅವನು ತಪ್ಪಾಗಿ ನಿರ್ವಹಿಸಿದರೆ ಸಂಪೂರ್ಣ ಕುಟುಂಬ ಮತ್ತು ಅವರ ಒಪ್ಪಂದಗಳು ಹಾನಿಗೊಳಿಸಬಹುದು. ಮಹೇಂದ್ರ ಮೊದಲಿಗೆ ಆತಂಕಕ್ಕೊಳಗಾದರು. ಪ್ರಿಯಾಂಕಾ ಮತ್ತು ಮಕ್ಕಳ ಬೆಂಬಲದಿಂದ ಧೈರ್ಯ ಪಡೆದು ಪ್ರತಿಭಾವಂತ ಯೋಜನೆ ರೂಪಿಸಿದರು. ಆರ್ಯ ತನ್ನ ಉದ್ಯಮದ ತಂತ್ರಜ್ಞಾನದ ಕೌಶಲ್ಯವನ್ನು ಉಪಯೋಗಿಸಿ ಸಮಸ್ಯೆಯನ್ನು ವಿಶ್ಲೇಷಿಸಿ, ಅನಿಯಾ ತನ್ನ ಕಲೆ ಮತ್ತು ಕ್ರಿಯಾತ್ಮಕತೆಯಿಂದ ಸಹೋದ್ಯೋಗಿಗಳ ಮನಸ್ಸು ಗೆದ್ದು ಪ್ರಾಜೆಕ್ಟ್ ಯಶಸ್ವಿಯಾಗುವಂತೆ ಮಾಡಿದರು. ಆ ಮಧ್ಯ ಹಳೆಯ ದುರುದ್ದೇಶಿ ಸಹೋದ್ಯೋಗಿಯು ಮತ್ತೆ ಎದುರಾದರು. ಈ ಬಾರಿ ಅವರು ತಮಗೆ ಮಾಡಿದ ತಪ್ಪು ಸರಿಪಡಿಸಲು ಸಂಪೂರ್ಣ ಶಕ್ತಿ ಮತ್ತು ನೈತಿಕತೆಯೊಂದಿಗೆ ಹೋರಾಡುತ್ತಿದ್ದರು. ಮಹೇಂದ್ರ ಮತ್ತು ಪ್ರಿಯಾಂಕಾ ಅವರು ಒಟ್ಟಾಗಿ ನಿಂತು ಹಳೆಯ ದುರುದ್ದೇಶವನ್ನು ಬಿಟ್ಟು ಕ್ಷಮೆ ಮತ್ತು ವಿಶ್ವಾಸದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿದರು. ಸಂಕಷ್ಟಗಳನ್ನು ಗೆದ್ದ ಮೇಲೆ ಮಹೇಂದ್ರ ಮತ್ತು ಪ್ರಿಯಾಂಕಾ ಮನೆಯೊಳಗಿನ ಶಾಂತಿ, ಸಂತೋಷ ಮತ್ತು ಬಲವನ್ನು ಸಂಪೂರ್ಣವಾಗಿ ಮರಳಿ ಪಡೆದರು. ಮನೆಯ ಬಂಗಾರದ ಗೋಡೆಗಳು, ಐಟಲಿಯನ್ ಫರ್ನಿಚರ್, ಕಾರುಗಳ ಹೊತ್ತಿಗೆ ಮಾತ್ರ ಅವು ಅವರ ಜೀವನವನ್ನು ಸೂಚಿಸುತ್ತಿದ್ದವು. ಆದರೆ ನಿಜವಾದ ಶ್ರೀಮಂತಿಕೆ ಮನಸ್ಸಿನ ಶಾಂತಿ, ಕುಟುಂಬದ ಪ್ರೀತಿ ಮತ್ತು ವಿಶ್ವಾಸದಲ್ಲಿ ಇದೆ ಎಂದು ಅವರು ಅರಿತುಕೊಂಡರು. ಮಹೇಂದ್ರ ತನ್ನ ಉದ್ಯಮದ ಹಣದ ಒಂದು ಭಾಗವನ್ನು ಸಮಾಜ ಸೇವೆಗೆ ಮೀಸಲಿಟ್ಟರು ಮತ್ತು ಪ್ರಿಯಾಂಕಾ ಮಕ್ಕಳೊಂದಿಗೆ ಚಾರಿಟಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು. ಆರ್ಯ ತನ್ನ ಉದ್ಯಮವನ್ನು ಯಶಸ್ವಿಯಾಗಿ ನಡೆಸಲು ಪ್ರಾರಂಭಿಸಿದ. ಅನಿಯಾ ತನ್ನ ಕಲಾತ್ಮಕ ಪ್ರತಿಭೆಯನ್ನು ಪ್ರಪಂಚದ ಮುಂದೆ ತೋರಲು ಧೈರ್ಯವಿಳಿಸಿದಳು. ಹಳೆಯ ದುರುದ್ದೇಶಿ ಸಹೋದ್ಯೋಗಿಯು ತಮಗೆ ಕ್ಷಮೆಯನ್ನು ಕೇಳಿ ತಾವು ಮಾಡಿದ ತಪ್ಪನ್ನು ಸರಿಪಡಿಸಿಕೊಳ್ಳಲು ಬದ್ಧನಾದರು. ಮಹೇಂದ್ರ ಮತ್ತು ಪ್ರಿಯಾಂಕಾ ಅವರಿಗೆ ಕ್ಷಮೆ ನೀಡಿ ಹೊಸ ಶುರುವಾತಿಗೆ ಅವಕಾಶ ನೀಡಿದರು. ಈ ಘಟನೆಯಿಂದ ಎಲ್ಲರೂ ಅರಿತುಕೊಂಡರು, ಕ್ಷಮೆ, ನಂಬಿಕೆ, ಪ್ರೀತಿ ಜೀವನದಲ್ಲಿ ಶಕ್ತಿ ಮತ್ತು ಶ್ರೀಮಂತಿಕೆಯ ಮೂಲ. ಕೊನೆಗೆ ಕಥೆಯ ಕೊನೆ, ಮಹೇಂದ್ರ ಮತ್ತು ತಮ್ಮ ಮಕ್ಕಳೊಂದಿಗೆ ಮನೆಯಲ್ಲಿನ ಸರಳತೆಯ ಸಂತೋಷವನ್ನು ಆಚರಿಸುತ್ತಿದ್ದರು. ಹಣ ಕಳೆದು ಹೋಗಿರಲಿಲ್ಲ, ಬಂಗಾರದ ಮನೆ ಹಾಳಾಗಿರಲಿಲ್ಲ, ಆದರೆ ನಿಜವಾದ ಶ್ರೀಮಂತಿಕೆ ಅವರು ಎಷ್ಟು ಧೈರ್ಯ, ಪ್ರೀತಿ ಮತ್ತು ಬಲದಿಂದ ಬದುಕಿದ್ದಾರೆ ಎಂಬುದನ್ನು ಪ್ರಜ್ವಲಿಸುತ್ತಿತ್ತು. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಕಥೆಯ ನೀತಿ ಪಾಠವೇನೆಂದರೆ, ನಿಜವಾದ ಶ್ರೀಮಂತಿಕೆ ಹಣದಲ್ಲಿ, ಪ್ರೀತಿ, ವಿಶ್ವಾಸ, ಧೈರ್ಯ ಮತ್ತು ಸಂಬಂಧಗಳಲ್ಲಿ ಇದೆ. ಸಂಕಷ್ಟಗಳು ಬಂದಾಗ ಒಟ್ಟಿಗೆ ನಿಂತು ಅದನ್ನು ಎದುರಿಸುವ ಧೈರ್ಯವೇ ನಿಜವಾದ ಶಕ್ತಿ. ಕ್ಷಮೆ ಮತ್ತು ದಯೆ ಹೊಸ ಆರಂಭಕ್ಕೆ ದಾರಿ ತರುತ್ತದೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.